ನಿನ್ನೆ ದಿನ ನಮ್ಮ ಜಿಲ್ಲೆಯಲ್ಲಿ ಯಾವೊಂದು ಹಸುಗಳನ್ನು ಎತ್ತು ಎತ್ತುಗಳನ್ನು ಹೋರಿಗಳನ್ನು ತೆಗೆದುಕೊಂಡು ಹೋಗ್ತಿದ್ರು ಅಂತ ಹೇಳಿ ಮರ್ಡರ್ ಆಗಿರ್ತಕ್ಕಂಥದ್ದೇನಿದೆ, ಯಾರೋ ಇದು ಎಂತದ್ದು ಪೊಲೀಸ್ ಅವರೇ ಸೆಲ್ಫ್ ಇದು ಮಾಡ್ಕೊಂಡು ಹೊರಟಿ ಮಾಡಿರ್ತಕ್ಕಂಥ ನೈತಿಕ ಪೊಲೀಸ್ ಗಿರಿ, ಗೂಂಡಾಗಿರಿ. ಈ ಸರ್ಕಾರಕ್ಕೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ನಮ್ಮ ಅಧಿಕಾರಿಗಳಿಗೂ ಹೇಳ್ತಕ್ಕಂಥ ಅವನು ಯಾವನೇ ಇರ್ಲಿ ಅವನನ್ನ ಮೊದ್ಲು ಒದ್ದು ಒಳಗಾಕ್ಬೇಕು, ಮೊದ್ಲು ಒದ್ದು ಒಳಗ ಒದ್ದು ಒಳಗಾಕ್ಬೇಕು ಅವನು. ಅವ್ನು ಯಾವನೋ ನಿನ್ನೆ ದಿನ ಆ ಕೊಲೆ ಮಾಡ್ತಕ್ಕಂಥ ಅಂತ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿರ್ತಕ್ಕಂಥದ್ದು ಇದ್ದಾನೆ. ಇವತ್ತೇನಾದ್ರೂ ಬೇರೆ ಸಮಾಜದಲ್ಲಿ ಆ ತರ ಆಗಿ ಇವತ್ತೇನಾದ್ರೂ ಆ ಸಮಾಜದವ್ರು ಮಾಡಿದ್ರೆ ಆ ಬಿಜೆಪಿ ಮಹಾನ್ ನಾಯಕರು ಇಷ್ಟೊತ್ತಿಗೆ ಏನು ದೇಶ ಬೆಂಕಿ ಹಚ್ಕೊಂಡ್ಬಿಡ್ತು ಅಂತ ಹೇಳಿ ಕುಣಿತಿದ್ರು. ಎಲ್ಲೋಗಿದ್ದಾರೆ ಇವರೆಲ್ಲ? ಹಿಂದೂ ಧರ್ಮ ಇದನ್ನ ಹೇಳುತ್ತಾ ಇವರಿಗೆ ಕೊಲೆ ಮಾಡಿ ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಒಬ್ಬ ಉಸಿರಿಲ್ಲ ಇವತ್ತು, ಸರ್ಕಾರದ ಉಸಿರಿಲ್ಲ. ಮೊದಲು ಅವನು ಯಾವನು ಮೊನ್ನೆ ದಿನ ಅಂತ ಕೆಲಸ ಮಾಡಿದ್ದಾನೆ ಕೊಲೆಗಡ ಕೆಲಸ, ಅವನ ಮೊದಲು ಅರೆಸ್ಟ್ ಮಾಡಿ ಒಳಗಾಕ್ಬೇಕು ಅನ್ನೋದನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ. ನಿನ್ನೆ ದಿನ ನಮ್ಮ ಜಿಲ್ಲೆಯಲ್ಲಿ ಯಾವೊಂದು ಹಸುಗಳನ್ನು ಎತ್ತು ಎತ್ತುಗಳನ್ನು ಹೋರಿಗಳನ್ನು ತೆಗೆದುಕೊಂಡು ಹೋಗ್ತಿದ್ರು ಅಂತ ಹೇಳಿ ಮರ್ಡರ್ ಆಗಿರ್ತಕ್ಕಂಥದ್ದೇನಿದೆ, ಯಾರೋ ಇದು ಎಂತದ್ದು ಪೊಲೀಸ್ ಅವರೇ ಸೆಲ್ಫ್ ಇದು ಮಾಡ್ಕೊಂಡು ಹೊರಟಿ ಮಾಡಿರ್ತಕ್ಕಂಥ ನೈತಿಕ ಪೊಲೀಸ್ ಗಿರಿ, ಗೂಂಡಾಗಿರಿ. ಈ ಸರ್ಕಾರಕ್ಕೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ನಮ್ಮ ಅಧಿಕಾರಿಗಳಿಗೂ ಹೇಳ್ತಕ್ಕಂಥ ಅವನು ಯಾವನೇ ಇರ್ಲಿ ಅವನನ್ನ ಮೊದ್ಲು ಒದ್ದು ಒಳಗಾಕ್ಬೇಕು, ಮೊದ್ಲು ಒದ್ದು ಒಳಗ ಒದ್ದು ಒಳಗಾಕ್ಬೇಕು ಅವನು. ಅವ್ನು ಯಾವನೋ ನಿನ್ನೆ ದಿನ ಆ ಕೊಲೆ ಮಾಡ್ತಕ್ಕಂಥ ಅಂತ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿರ್ತಕ್ಕಂಥದ್ದು ಇದ್ದಾನೆ. ಇವತ್ತೇನಾದ್ರೂ ಬೇರೆ ಸಮಾಜದಲ್ಲಿ ಆ ತರ ಆಗಿ ಇವತ್ತೇನಾದ್ರೂ ಆ ಸಮಾಜದವ್ರು ಮಾಡಿದ್ರೆ ಆ ಬಿಜೆಪಿ ಮಹಾನ್ ನಾಯಕರು ಇಷ್ಟೊತ್ತಿಗೆ ಏನು ದೇಶ ಬೆಂಕಿ ಹಚ್ಕೊಂಡ್ಬಿಡ್ತು ಅಂತ ಹೇಳಿ ಕುಣಿತಿದ್ರು. ಎಲ್ಲೋಗಿದ್ದಾರೆ ಇವರೆಲ್ಲ? ಹಿಂದೂ ಧರ್ಮ ಇದನ್ನ ಹೇಳುತ್ತಾ ಇವರಿಗೆ ಕೊಲೆ ಮಾಡಿ ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ಒಬ್ಬ ಉಸಿರಿಲ್ಲ ಇವತ್ತು, ಸರ್ಕಾರದ ಉಸಿರಿಲ್ಲ. ಮೊದಲು ಅವನು ಯಾವನು ಮೊನ್ನೆ ದಿನ ಅಂತ ಕೆಲಸ ಮಾಡಿದ್ದಾನೆ ಕೊಲೆಗಡ ಕೆಲಸ, ಅವನ ಮೊದಲು ಅರೆಸ್ಟ್ ಮಾಡಿ ಒಳಗಾಕ್ಬೇಕು.